Praise the Lord. Greetings to you all in the name of our Lord and Savior Jesus Christ. Today's Bible verse, Paul's letter to the Philippians, chapter 3, verse 8. I reckon everything as complete loss for the sake of what is so much more valuable, the knowledge of Christ Jesus my Lord. ಪೌಲನು ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 8ನೇ ವಚನ. ನನ್ನ ಕರ್ತನಾದ ಕ್ರಿಸ್ತ ಯೇಸುವನ್ನರಿಯುವುದೇ ಅತಿ ಶ್ರೇಷ್ಠವಾದದ್ದೆಂದು ತಿಳಿದು ನಾನು ಎಲ್ಲವನ್ನೂ ನಷ್ಟವೆಂದೆಣಿಸುತ್ತೇನೆ. ಇಲ್ಲಿ ಪೌಲನು ಫಿಲಿಪ್ಪಿ ಸಭೆಯವರಿಗೆ ಬರೆಯುತ್ತಾ ಇದ್ದಾನೆ, ಏನೆಂದರೆ ನನಗೆ ಎಲ್ಲಕ್ಕಿಂತ ಹೆಚ್ಚು, ಎಲ್ಲಕ್ಕಿಂತ ಶ್ರೇಷ್ಠವಾದದ್ದು ಯಾವುದೆಂದರೆ ಅದು ಕ್ರಿಸ್ತ ಯೇಸುವನ್ನು ಅರಿತುಕೊಳ್ಳುವಂಥದ್ದು, ತಿಳಿದುಕೊಳ್ಳುವಂಥದ್ದು ಎಂಬುದಾಗಿ ಹೇಳ್ತಾನೆ. ಕ್ರಿಸ್ತ ಯೇಸುವನ್ನು ತಿಳಿದುಕೊಳ್ಳುವುದೇ ಶ್ರೇಷ್ಠ, ಅದನ್ನು ಬಿಟ್ಟರೆ ಬೇರೆ ಎಲ್ಲವನ್ನೂ ನಾನು ನಷ್ಟವೆಂದೆಣಿಸುತ್ತೇನೆ, ಎಲ್ಲವನ್ನೂ ನಾನು ಕಸವೆಂದೆಣಿಸುತ್ತೇನೆ ಎಂಬುದಾಗಿ ಇಲ್ಲಿ ಪೌಲನು ತಿಳಿಸಿಕೊಡ್ತಾ ಇದ್ದಾನೆ. ಹೌದು, ದಾನಿಯೇಲನು ಕೂಡ ದಾನಿಯೇಲನ ಗ್ರಂಥ 12ನೇ ಅಧ್ಯಾಯ 4ನೇ ವಚನದಲ್ಲಿ ಈ ರೀತಿ ಹೇಳ್ತಾನೆ, ಅಂತ್ಯ ದಿನಗಳಲ್ಲಿ ತಿಳುವಳಿಕೆಯು ಹೆಚ್ಚುವುದು ಎಂಬುದಾಗಿ. ಹೌದು, ಕೊನೆ ಕಾಲ ಇದಾಗಿದೆ. ಈ ಕಾಲದಲ್ಲಿ ಅನೇಕರು ತಿಳುವಳಿಕೆಗಾಗಿ, ಜ್ಞಾನಕ್ಕಾಗಿ ಹುಡುಕಾಡ್ತಾ ಇದ್ದಾರೆ. ಜ್ಞಾನವನ್ನು ಪಡೆದುಕೊಳ್ಳಲು ಬಹಳವಾಗಿ ಪ್ರಯಾಸ ಪಡ್ತಾ ಇದ್ದಾರೆ. ನರ್ಸರಿ LKGಯಿಂದ ಹಿಡಿದುಕೊಂಡು ಎಂಜಿನಿಯರಿಂಗ್, ಮೆಡಿಕಲ್ ಇದೆಲ್ಲವನ್ನ ಮಾಡುವುದರಲ್ಲಿ ಬಹಳಷ್ಟು ಹಣವನ್ನು ಖರ್ಚು ಮಾಡಿ ಅವರು ವಿದ್ಯಾಭ್ಯಾಸವನ್ನು ಮಾಡಿ ತಿಳುವಳಿಕೆಯನ್ನು ಪಡೆದುಕೊಳ್ಳಲು, ಅಭಿವೃದ್ಧಿ ಹೊಂದಲು ಪ್ರಯತ್ನಿಸುತ್ತಾರೆ. ಆದರೆ ಈ ಎಲ್ಲ ಜ್ಞಾನ, ಈ ಎಲ್ಲ ತಿಳುವಳಿಕೆ ಕೇವಲ ಈ ಲೋಕದಲ್ಲಿರುವಾಗ ಮಾತ್ರ ಇರುವಂಥದ್ದಾಗಿದೆ. ಈ ಲೋಕದಲ್ಲಿಯೇ ಅದು ಅಂತ್ಯಗೊಳ್ಳುವಂಥದ್ದಾಗಿದೆ. ಈ ಲೋಕದ ತಿಳುವಳಿಕೆ ಯಾವ ಮನುಷ್ಯನನ್ನು ಕೂಡ ಪರಲೋಕಕ್ಕೆ ಕೊಂಡೊಯ್ಯಲಾರದು. ಆದುದರಿಂದ ಅಪೊಸ್ತಲನಾದ ಪೌಲನು ಈ ರೀತಿ ಹೇಳ್ತಾನೆ, ಕ್ರಿಸ್ತ ಯೇಸುವನ್ನು ಅರಿಯುವುದೇ ಶ್ರೇಷ್ಠ ಎಂಬುದಾಗಿ. ಈ ಜ್ಞಾನ ಪಡೆಯುವುದರಲ್ಲಿ ನಿತ್ಯವಾದ ಸಂತೋಷವಿದೆ. ತಂದೆಯಾದ ದೇವರನ್ನ, ಆತನ ಮಗನಾದ ಯೇಸು ಕ್ರಿಸ್ತನನ್ನ ತಿಳಿದುಕೊಳ್ಳುವುದೇ ನಿತ್ಯ ಜೀವ ಎಂಬುದಾಗಿ ಹೇಳುತ್ತಾನೆ. ಹೌದು, ಕ್ರಿಸ್ತನನ್ನು ತಿಳಿದುಕೊಳ್ಳುವುದರಿಂದ ಬರ್ತಕ್ಕಂಥ ಮೂರು ಆಶೀರ್ವಾದಗಳನ್ನ ಇವತ್ತು ನಾವು ತಿಳಿದುಕೊಳ್ಳೋಣ. ಮೊದಲನೇ ಆಶೀರ್ವಾದ 2ನೇ ಪೇತ್ರ 2ನೇ ಅಧ್ಯಾಯ 20ನೇ ವಚನದಲ್ಲಿ ನಾವು ನೋಡ್ತೇವೆ. ಕರ್ತನೂ ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ವಿಷಯವಾದ ಜ್ಞಾನ ಹೊಂದಿ ಲೋಕದ ಮಲಿನತ್ವಗಳಿಂದ ತಪ್ಪಿಸಿಕೊಂಡವರು ಎಂಬುದಾಗಿ ಅಲ್ಲಿ ತಿಳಿಸುತ್ತಾನೆ. ಹೌದು, ನಾವು ಕ್ರಿಸ್ತ ಯೇಸುವನ್ನು ಅರಿತುಕೊಂಡವರಾದರೆ ಈ ಮಲಿನತ್ವಗಳಿಂದ ತಪ್ಪಿಸಿಕೊಂಡವರಾಗಿರುತ್ತೇವೆ, ಪರಿಶುದ್ಧತೆಯ ಜೀವನವನ್ನ ಜೀವಿಸುವಂತವರಾಗುತ್ತೇವೆ. ಯೆಶಾಯ 53:11 ವಾಕ್ಯದಲ್ಲಿ ಕ್ರಿಸ್ತನನ್ನು ತಿಳಿದುಕೊಳ್ಳುವ ಮಾರ್ಗವು ಬಹು ಜನರನ್ನು ಧರ್ಮ ಮಾರ್ಗಕ್ಕೆ ತರುವುದು ಎಂಬುದಾಗಿ ತಿಳಿಸಲ್ಪಡುತ್ತದೆ. ಹೌದು, ಕ್ರಿಸ್ತನನ್ನು ನಾವು ಅರಿತುಕೊಳ್ಳುವುದಾದರೆ ನಾವು ಧರ್ಮ ಮಾರ್ಗದಲ್ಲಿ ನಡೆಯಲಿಕ್ಕೆ ಸಾಧ್ಯವಾಗುತ್ತದೆ. ಎರಡನೇ ಆಶೀರ್ವಾದವನ್ನ 2ನೇ ಪೇತ್ರ 1ನೇ ಅಧ್ಯಾಯ 2ನೇ ವಚನದಲ್ಲಿ ನಾವು ನೋಡ್ತೇವೆ. ದೇವರ ವಿಷಯವಾಗಿಯೂ ನಮ್ಮ ಕರ್ತನಾದ ಯೇಸುವಿನ ವಿಷಯವಾಗಿಯೂ ಪರಿಜ್ಞಾನವು ನಿಮಗೆ ಉಂಟಾಗುವುದರಲ್ಲಿ ಕೃಪೆಯು ಶಾಂತಿಯು ನಿಮಗೆ ಹೆಚ್ಚಾಗಿ ದೊರೆಯಲಿ ಎಂಬುದಾಗಿ ಅಲ್ಲಿ ಪೇತ್ರನು ಬರೆಯುತ್ತಾ ಇದ್ದಾನೆ. ಹೌದು, ಯೇಸು ಕ್ರಿಸ್ತನ ಜ್ಞಾನ, ಯೇಸು ಕ್ರಿಸ್ತನ ತಿಳುವಳಿಕೆ ನಿಮ್ಮಲ್ಲಿರುವಾಗ ನಿಮಗೆ ಕೃಪೆ, ಶಾಂತಿ, ಸಮಾಧಾನ ದೊರೆಯುವಂಥದ್ದಾಗಿದೆ. ನಾವು ಎಷ್ಟೆಷ್ಟು ಅಧಿಕವಾಗಿ ಆತನನ್ನು ತಿಳಿದುಕೊಳ್ಳುವುದಕ್ಕಾಗಿ ನಮ್ಮನ್ನು ನಾವು ಒಪ್ಪಿಸಿಕೊಡುತ್ತೇವೋ ಅಷ್ಟು ಹೆಚ್ಚು ಹೆಚ್ಚಾಗಿ ಕೃಪೆ, ಶಾಂತಿ, ಸಮಾಧಾನ ನಮ್ಮಲ್ಲಿ ತುಂಬಿ ಹೊರಸೂಸುತ್ತದೆ. ಮೂರನೇ ಆಶೀರ್ವಾದವನ್ನ 2ನೇ ಪೇತ್ರ 1ನೇ ಅಧ್ಯಾಯ 3ನೇ ವಚನದಲ್ಲಿ ನಾವು ನೋಡುತ್ತೇವೆ. ನಮ್ಮನ್ನು ತನ್ನ ಪ್ರಭಾವದಿಂದಲೂ ಗುಣಾತಿಶಯದಿಂದಲೂ ಕರೆದ ದೇವರ ವಿಷಯವಾಗಿ ಯೇಸುವಿನ ದಿವ್ಯ ಶಕ್ತಿಯು ನಮಗೆ ಪರಿಜ್ಞಾನವನ್ನು ಕೊಟ್ಟದ್ರಲ್ಲಿ ಜೀವಕ್ಕೂ ಭಕ್ತಿಗೂ ಬೇಕಾದದ್ದೆಲ್ಲವೂ ದೊರಕಿದೆ ಎಂಬುದಾಗಿ. ಹೌದು, ಕ್ರಿಸ್ತ ಯೇಸುವನ್ನು ಅರಿತುಕೊಳ್ಳುವುದರಿಂದ ನಮ್ಮಲ್ಲಿ ಭಕ್ತಿ ವೃದ್ಧಿಯಾಗುತ್ತದೆ. ಎಷ್ಟೆಷ್ಟು ನಾವು ಕರ್ತನನ್ನು ತಿಳಿದುಕೊಳ್ಳಲು ಅಪೇಕ್ಷಿಸ್ತೇವೋ ಅಷ್ಟು ಕರ್ತನ ಮೇಲೆ ನಮ್ಮ ನಂಬಿಕೆ ಹೆಚ್ಚಾಗುತ್ತದೆ. ಆತ್ಮೀಕ ಜೀವಿತದಲ್ಲಿ ನಾವು ಬಲಗೊಳ್ಳುತ್ತೇವೆ. ಹೌದು, ಕ್ರಿಸ್ತನನ್ನು ತಿಳಿದುಕೊಳ್ಳುವ ವಿಷಯದಲ್ಲಿ ನಾವು ಇನ್ನೂ ಅಧಿಕವಾಗಿ ಪ್ರಯಾಸ ಪಡುವಾಗ ಇನ್ನೂ ಹೆಚ್ಚಿನ ಆಶೀರ್ವಾದಗಳನ್ನು ಪಡೆದುಕೊಳ್ಳುತ್ತೇವೆ. ಈ ತಿಳುವಳಿಕೆ ನಮ್ಮನ್ನು ಫಲ ಕೊಡುವ ಜೀವಿತಕ್ಕೆ ನಡೆಸುವಂಥದ್ದಾಗಿದೆ. ನನ್ನ ಪ್ರಿಯ ದೇವ ಮಗುವೆ, ಕರ್ತನನ್ನು ನೀನು ಇನ್ನೂ ಅಧಿಕವಾಗಿ ತಿಳಿದುಕೊಳ್ಳಲು ನಿನ್ನ ಹೃದಯವನ್ನು ಆತನಿಗೆ ಒಪ್ಪಿಸು. ಕರ್ತನ ವಾಕ್ಯಗಳ ಮೇಲೆ ಹಸಿವು, ದಾಹ, ಆಸಕ್ತಿ ನಿನಗಿರುವುದಾದರೆ ಇನ್ನೂ ಹೆಚ್ಚಿನ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತೀ. ಮೊದಲನೇದಾಗಿ ಕ್ರಿಸ್ತನ ಬಗ್ಗೆ ತಿಳಿದುಕೊಳ್ಳುವುದರಿಂದ ನಾವು ಈ ಲೋಕದ ಮಲಿನತ್ವದಿಂದ ದೂರ ಇರುತ್ತೇವೆ. ಮತ್ತು ಎರಡನೇದಾಗಿ ಕ್ರಿಸ್ತನ ಬಗ್ಗೆ ತಿಳಿದುಕೊಳ್ಳುವುದರಿಂದ ನಮಗೆ ಕೃಪೆ, ಶಾಂತಿ, ಸಮಾಧಾನ ದೊರೆಯುವಂಥದ್ದಾಗಿದೆ. ಮೂರನೇದಾಗಿ ಕ್ರಿಸ್ತನ ಬಗ್ಗೆ ನಮಗೆ ಅರಿವು ಉಂಟಾಗುವುದರಿಂದ ಕ್ರಿಸ್ತನ ಮೇಲೆ ನಂಬಿಕೆ ಹೆಚ್ಚಾಗುತ್ತದೆ, ಭಕ್ತಿಯಲ್ಲಿ ವೃದ್ಧಿಯಾಗುತ್ತೇವೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಇಂದು ನೀವು ಕೊಟ್ಟಿರೋ ವಾಕ್ಯಕ್ಕೋಸ್ಕರ ವಂದಿಸುತ್ತೇನೆ ಸ್ವಾಮಿ. ಅಪ್ಪ, ಕ್ರಿಸ್ತ ಯೇಸುವನ್ನು ಅರಿತುಕೊಳ್ಳುವುದೇ ಶ್ರೇಷ್ಠ ಎಂಬುದಾಗಿ ಪೌಲನು ಹೇಳಿದ ಹಾಗೆ ದೇವ, ನಾವೆಲ್ಲರೂ ಕೂಡ ಇದನ್ನು ಇವತ್ತು ಅರಿತುಕೊಂಡಿದ್ದೇವೆ ಸ್ವಾಮಿ. ನಿನ್ನನ್ನು ಅರಿತುಕೊಂಡಾಗ ನಮ್ಮಲ್ಲಿ ನಂಬಿಕೆ ಉಂಟಾಗ್ತದೆ, ಭಕ್ತಿ ವೃದ್ಧಿಯಾಗುತ್ತದೆ, ಕೃಪೆ, ಶಾಂತಿ, ಸಮಾಧಾನ ದೊರೆಯುತ್ತದೆ. ಹೆಚ್ಚಾಗಿ ಈ ಲೋಕದ ಮಲಿನತ್ವದಿಂದ ನಾವು ದೂರ ಇರಲಿಕ್ಕೆ ಸಾಧ್ಯವಾಗ್ತದೆ ದೇವ. ಆ ವಾಕ್ಯವನ್ನು ನಮಗೆ ತಿಳಿಸಿಕೊಟ್ಟಿದ್ದೀರಿ ತಂದೆ, ಅದಕ್ಕಾಗಿ ಸ್ತೋತ್ರ. ನಾವೆಲ್ಲರೂ ದೇವ ನಿನ್ನಲ್ಲಿ ಹೆಚ್ಚಿನ ಜ್ಞಾನವನ್ನು ಪಡೆದುಕೊಳ್ಳಲಿಕ್ಕೆ, ಪ್ರತಿನಿತ್ಯ ದೇವರ ವಾಕ್ಯವನ್ನು ಓದಲಿಕ್ಕೆ, ನಿಮ್ಮ ವಾಕ್ಯದ ಬೆಳಕಿನಲ್ಲಿ ನಮ್ಮನ್ನು ನಾವು ಪರೀಕ್ಷಿಸಿಕೊಂಡು ನಿನ್ನ ಮಕ್ಕಳಾಗಿ ಜೀವಿಸಲಿಕ್ಕೆ ನಮ್ಮೆಲ್ಲರಿಗೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.